ನಮಸ್ಕಾರ, ನನ್ನ ಹೆಸರು ದಿನೇಶ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ನಮ್ಮ ಶಾಲೆಯಲ್ಲಿ ಇಂದು ವಿಜ್ಞಾನ ದಿನಾಚರಣೆ ಇರುತ್ತಾ ನಾನು ವಿಜ್ಞಾನ ವಸ್ತು ಪ್ರದರ್ಶನ ಮಾದರಿಯಲ್ಲಿ ಭಾಗವಹಿಸಿದ್ದೇನೆ. ನಾನು ಮಾಡಿರುವ ಮಾದರಿ ಎಚ್ಚರಿಸುವುದು. ಬೇಕಾಗಿರುವ ವಸ್ತುಗಳು ಒಂದು ಬ್ಯಾಟರಿ, ಒಂದು ಸೆನ್ಸರ್ ಮತ್ತು ಒಂದು ಬರ್ಜರ್. ಈಗ ಇದನ್ನು ಚೆಕ್ ಮಾಡೋಣ ಬನ್ನಿ. ಈಗ ಕಾಡಿನೊಳಗಡೆ, ತೋಟದೊಳಗಡೆ ಬೆಂಕಿ ಬಿದ್ದಾಗ ಇದು ನಮಗೆ ಬರ್ಜರ್ ಮೂಲಕ ತಿಳಿಸುತ್ತದೆ ಮತ್ತು ಯಾರಾದರೂ ಮನುಷ್ಯರು ಬಂದರು ನಮಗೆ ತಿಳಿಯುತ್ತದೆ. ಇದು ತೋಟದ ಮನೆಗಳಲ್ಲಿ ಮತ್ತು ತೋಟದಲ್ಲಿರುವ ಮನೆಗಳಲ್ಲಿ ಮತ್ತು ಕಾಡುಗಳಲ್ಲಿರುವ ಮನೆಗಳಿಗೂ ತುಂಬ ಉಪಯೋಗವಾಗುತ್ತದೆ. ಇದು ಗಿಡ ಯಾರಾದರೂ ನಮಗೆ ಗೊತ್ತಿಲ್ಲದಂಗೆ ತೋಟದೊಳಗಡೆ ಹೋದ್ರೂ ಕೂಡ ನಮಗೆ ತಿಳಿಸುತ್ತದೆ. ಮತ್ತು ಗಿಡ ಕಡಿದರು, ಏನಾದರೂ ಬೆಂಕಿ ಬಿದ್ದರು ನಮಗೆಲ್ಲ ತಿಳಿಸುತ್ತದೆ ಇದು. ಧನ್ಯವಾದಗಳು.